ನೀವು ಮೀಡಿಯಾದವ್ರು ಕರ್ಕೊಂಡು ಬಂದಿರಲ್ಲ ನೀವು.
ಎಲ್ಲ ಫೋನ್ ಮಾಡಿ ಹೊರಗಡೆ ಇದ್ದು ಒಳಗೆ ಬಂದ್ರು.
ಬರಕ್ ನಾಟಕ ಮಾಡಿದ್ರ.
ಸ್ವಾಮಿಗಳು ಉದ್ದಕ್ಕಿದ್ದಾರೆ ಅಂತ.
ಸರ್, ಒಂದು ನಿಮಿಷ ವಿಜುವಲ್ ತೊಗೊಂಡ್ಬಿಡ್ತೀನಿ.
ಈಗ ಅಂಥದ್ದೇನಿಲ್ಲ ಈಗ.
ಈಗ ಆ ಕಡೆ ಸ್ವಲ್ಪ ಶಿವಾಜನ ಆ ಕಡೆ ಸರಿ.
ಯಾರು ಉಚ್ಚಾಟನೆ ಮಾಡೋದು ಅದೆಲ್ಲ ಏನಿಲ್ಲ ಈಗ.
ನಾವ ಇಲ್ಲ ಸರ್, ನಾವು ಫಸ್ಟ್ ಬಂದಿದ್ವಿ ಸರ್, ಈಗ ಬರ್ತಾರೆ ಸರ್.
ಎಲ್ಲ ಹೊರಗೆ ನಿಂತಿದ್ದೀರಲ್ಲ.
ಹಾ, ನಾನು ನಿಮ್ಗೆ ಹೇಳಿಲ್ಲ, ನಾ ಒಂದು ಪ್ರೆಸ್ ಮೀಟ್ ಇವತ್ತು ಪ್ರೆಸ್ ಮೀಟ್ ಕರಿತೇನೆ, ಒಂದು ಸ್ಟ್ರಕ್ಚರ್ಡ್ ಪ್ರೆಸ್ ಮೀಟ್ ಮಾಡ್ತೀನಿ ಇವತ್ತು.
ಹಾಂ ಸರ್.
ಈಗೇನು ಹೇಳಲ್ಲ.
ಹಾಂ ಸರ್.
ಆ ಸಿದ್ದರಾಮಯ್ಯನವರು ಇದೇ ಹೇಳಿದಾರಲ್ಲ, ಏನೋ ದುಡ್ಡು ಕೊಟ್ಟಿಲ್ಲ, ಅದು ಮಾಡಿಲ್ಲ, ಅದ್ರದ್ದೊಂದು ಸ್ಟ್ರಕ್ಚರ್ಡ್ ಪ್ರೆಸ್ ಮೀಟ್ ಮಾಡ್ತೀನಿ.
ನಾವು ರಾಮ ಮಂದಿರದ್ದು ಒಂದು ಮಾತಾಡ್ಸತ್ತೀವಿ ಸರ್ ನಿಮಗೆಲ್ಲ. ಅದಕ್ಕೆ ಇವತ್ತು ಇನಾಗ್ರೇಷನ್ ಅದ ಸರ್.
ಸ್ವಲ್ಪ ಹೊತ್ತು ವೇಟ್ ಮಾಡ್ಬೇಕು, ರಶ್ ಭಾಳ ಐತಿ.
ಅದ ಅದ ಸರ್, ನೀವು ಮುಗಿಸ್ರಿ ಸರ್, ಆಮೇಲೆ ಒಂದು ಎರಡು ನಿಮಿಷ ಮಾತಾಡಿಸ್ತೇವೆ ಸರ್.
ಹ್ಞೂ ಹಾಂ, ರಶ್ ಭಾಳ, ಅದು ಮುಗಿಯತನ ಇಲ್ಲ.
ಸರಿ ಸರ್.
ಹ್ಞೂ ಚಾಗಿ ಕುಡಿಸೋರ್ಗೆ ಯಾರಿದ್ದಾರೆ?
ಹ್ಞೂ ಸರ್, ಹ್ಞೂ
ಕೆಳಗೆ ಐತೆ ಸರ್, ಎಲ್ಲ ಐತೆ.
ಆರಾಮಾಗಿ ಅಲ್ಲಿ ತೆಳಗ್ ಕುರ್ಚಿ ಗಿರ್ಚಿ ಹಾಕಿ ಕುಡಿಸು ಒಂದ್ ಸ್ವಲ್ಪ.
ಈಶ್ವರಪ್ಪ ಸರ್ ಬಂದ್ರಲ್ಲ ಸರ್, ಏನು ವಿಶೇಷ ಅಂತೇಳಿ
ಏನ್ರ ಒಂದು ಸುದ್ದಿ ಸಿಕ್ಕ ಸಿಕ್ಕ.
ಏನಾದ್ರು ವಿಶೇಷ ಇರ್ಬೋದು ಅಂದ್ಕೊಂಡ್ವಿ ಸರ್ ನಾವು.
ಸರ್, thank you.
ಸರಿ ಸರ್.